ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತೊಂದು ಪುಟ್ಟ ಹಳ್ಳಿಗೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಏನಾದರೂ ತುಂಬ ಪ್ರಾಬ್ಲಮ್ ಇದೆ, ತುಂಬ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ ಅಂದರೆ ಆಸ್ಪತ್ರೆಗೆ ಹೋಗಿ ಎಲ್ಲ ಕಡೆ ತೋರಿಸಿ ತುಂಬ ಸುಸ್ತಾಗಿದೆ, ನಮಗೆ ಎಲ್ಲೋದ್ರೂ ಕಾಯಿಲೆ ಸರೋಗ್ತಿಲ್ಲ, ವಾಸಿ ಆಗ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ. ನಿಮಗೇನಾದರೂ ಸಮಸ್ಯೆ ಇದ್ದರೆ, ವೆರಿಕ್ರೋಸು, ಕಫ, ಏನಾದರೂ ಬೇರೆ ಥರ ಸಮಸ್ಯೆ ಇದ್ದರೆ ಇಲ್ಲಿ ಬನ್ನಿ, ನಿಮಗೆ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಮ್ಮಗೆ ವೆರಿಕ್ರೋಸ್ ಇತ್ತು, ಹಾಗಾಗಿ ನಾವಿಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದೀವಿ ಅಮ್ಮಂಗೆ. ಹಾಗಾಗಿ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾನು ವಿಡಿಯೋ ಮಾಡಾಕಿದ್ದೀನಿ. ನೋಡಿ, ಇವರೇ ಟ್ರೀಟ್ಮೆಂಟ್ ಕೊಡೋದು. ಯಾವ್ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವ ಥರ ಕೊಡ್ತಾರೆ ಅಂತ ಇವ್ರ ಕೈಲೇ ಕೇಳಿ ತಿಳ್ಕೊಳ್ಳಿ. ಯಾವುದೇ ಇಂಗ್ಲೀಷ್ ಮೆಡಿಷನ್ ಅಂತೂ ಕೊಡೋಲ್ಲ, ಎಲ್ಲ ಆಯುರ್ವೇದಿಕ್ಕು. ಇವರೇ ಎಲ್ಲ ತಯಾರು ಮಾಡಿ ಇವರೇ ಮೆಡಿಷನ್ ಕೊಡೋದು. ಇವರು ನಲ್ವತ್ತೈದು ವರ್ಷದಿಂದ ಇದೇ ಕೆಲಸ ಮಾಡ್ತಿದ್ದಾರಂತೆ, ಯಾವುದು ಇಲ್ಲಿವರೆಗೂ ಫೇಲ್ ಆಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಿದ್ದೀವಿ. ನಿಮಗೂ ಏನಾದ್ರು ಈ ಥರ ಸಮಸ್ಯೆ ಇದ್ದರೆ ಬಂದು ತಗೊಳ್ಳಿ, ಒಳ್ಳೇದಾಗುತ್ತೆ.
ಅಮ್ಮ, ನಾವು ಇದೆಲ್ಲ ಪ್ರತಿಯೊಂದಕ್ಕೂ ಔಷಧಿ ಕೊಡ್ತೀವಿ.
ಕೇಳಮ್ಮ, ನನ್ನ ನೀನು ಅಲ್ಲೋಗಿ ನೋಡ್ಬೇಡ.
ಉಪ್ಸ, ಕೆಮ್ಮು, ನೆಗಡಿ, ತಲೆನೋವು, ಬಿ ಪಿ, ಶುಗರು, jaundice, gas, ಉಪ್ಸಿಕೆ, ಥೈರಾಯ್ಡ್ಗೆ, ಕಿಡ್ನಿಲಿ ಕಲ್ಲು ಇದ್ದರೆ ಎಲ್ಲ ಪ್ರತಿಯೊಂದು ಕೊಡ್ತೀವಿ.
ಯಾರ ನಮ್ಮ ಫ್ರೆಂಡ್ ಇರೋ ಹಂಗೆ
ವರ್ಕೋಸ್ಗೂ ಕೊಡ್ತೀವಿ ನಾವು. ಪ್ರತಿಯೊಂದು ಗಿಡಮೂಲಿಕೆ ಇದೆ ಇಲ್ಲಿ, ಪ್ರತಿಯೊಂದಕ್ಕೆ ನಾವು ಔಷಧಿ ಕೊಡೋಕ್ಕಾಗ್ತೀವಿ.
ಅಂಕಲ್, ನೀವು ಎಷ್ಟು ವರ್ಷದಿಂದ ಇದನ್ನು ಮಾಡ್ಕೊಂಡಿದ್ದೀರಾ?
ಅಮ್ಮ, ನಾವು ನಲ್ವತ್ತು ಐದು ವರ್ಷದಿಂದ ನಮ್ಮದು ಇದು ಬಿಸ್ನೆಸ್ ಮಾಡ್ತಾಯಿದ್ವಿ.
ಹ್ಞೂ
ಸ್ವಂತನೂ ಮಾಡ್ತೀವಿ ಗಿಡಮೂಲಿಕೆದು. ಕಡ್ಡಿ, ಒಣಗಿಸ್ಪು, ಪ್ರತಿಯೊಂದಿಗೆ.
ಹ್ಞೂ ಅಡ್ರೆಸ್ ಹೇಳಿ ಅಂಕಲ್. ಈಗ ನಾವು ಬಂದಿದ್ದೀವಿ, ಇದೇ ಥರ ಬೇರೆಯವರು ಬರೋದಕ್ಕೆ ಹೆಲ್ಪ್ ಆಗುತ್ತೆ.
ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಬಂದ್ರೆ.
ನೋಡಿ ಅಮ್ಮ, ನಮ್ಮದು ಎಲ್ಚಿ ಹಳ್ಳಿ, ಕಡಬ ಹೋಬ್ಳಿ, ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್, ತುಮಕೂರು ಜಿಲ್ಲೆ.
ಹ್ಞೂ
ಆಯಿತಾ? ನಿಮಗೆ ಸುಸ್ತು ಕೊಡ್ತೀವಿ ನಾವು.
ಹ್ಞೂ
ಇದು ಸುಸ್ತು ಟಾನಿಕ್ಗಳು. ಇದು ಮಸ್ ಲಕ್ಕ ಹೊಡಿತದಲ್ಲ, ಅದಕ್ಕೆ ಎಣ್ಣೆ ಕೊಡ್ತೀವಿ. ಇದು ಇದು ಲಕ್ಕ ಎಣ್ಣೆ ಬರುತ್ತೆ. ಬೆಟ್ಟದಂಡಿ ಕಾಯಿ ಕೊಡ್ತೀವಿ. ಅದು ಬೇಯಿಸಿರೋದು ನಾವು ಸ್ವಂತ ಮಾಡಿರೋದು.
ಏನಕ್ಕೆ ಅದು ಕೊಡೋದು?
ಅದು ಏನು ಅಂತಂದರೆ ಕಣ್ಣುರಿ, ತಲೆನೋವು, ತಲೆ ಸುತ್ತಾಗುತ್ತಲ್ಲ, ಆ ಥರ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಲ್ಲ, ಇದು ನಾರ್ಮಲ್ ಮಾಡುತ್ತಿದ್ದು.
ಹ್ಞೂ
ಅರ್ಥ ಆಯ್ತಾ? ಅದದು ನೋಡಿ, ಇದು ಇದು ಓರಿಕೋಸ್ಗೆ ಕೊಡ್ತೀವಿ ನಾವು. ಇದು ಮೂರು ಥರ ಏರಿಕೋಸ್ಗೆ ನೋಡಿ, ಮೂರು ಥರ ಕೊಡ್ತೀವಿ ಔಷಧಿ ಅಮ್ಮ.
ವೆರಿ ಕ್ಲೋಸ್.
ರೆಡಿ ಮಾಡ್ತೀವಿ ಕೈ ಕಾಲು ಎಷ್ಟರ ಐವತ್ತು ವರ್ಷದ ನೋವು ಇರಲಿ ರೆಡಿ ಮಾಡ್ತೀವಿ ನಾವು. ಏನೂ ಪ್ರಾಬ್ಲಮ್ ಇಲ್ಲ. ಮುರಿದೋಗಿರೋದಕ್ಕೆ ರೆಡಿ ಮಾಡಲ್ಲ. ಎಲ್ಲರ ಬಿದ್ದಿದ್ರೆ, ಮೂಗೇಟ್ ಬೀಳಿದ್ರೆ, ಉಳ್ಕಿದ್ರೆ ಎಲ್ಲ ಐವತ್ತು ವರ್ಷದ ನೋವು ಇರಲಿ ಅದು ರೆಡಿ ಮಾಡ್ತೀವಿ.
ಉಳುಕಿ
ಅಮ್ಮ ಅರೆ ಮೇಡಮ್ ಅವರೇ, ನಾವು ನೋಡಿ ಪೈಲ್ಸಿಗೆ ನಾನು ಟೈಮಿಂಗ್ ತೊಗೊತೀನಿ, ಎಲ್ಲ ಕ್ಲಿಯರ್ ಮಾಡ್ತೀನಿ. ಆಪ್ರೇಷನ್ ಮಾಡಲ್ಲ, ಗಿಡ ಮೂಲಿಕೆ ಕೊಡ್ತೀವಿ ಔಷಧಿ ಪೈಲ್ಸಿಗೆ. ಹ್ಞೂ
ನಿಮಗೆ ಯಾರಿಗಾದ್ರೂ ಈ ಥರ ಸಮಸ್ಯೆ ಇದ್ದರೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳ್ಳಿ. ಇವ್ರ ವಿಸಿಟಿಂಗ್ ಕಾರ್ಡ್ ನಾನು ವೀಡಿಯೋದಲ್ಲಿ ಹಾಕ್ತೀನಿ. ಇವರು ಎರಡು ಗಿಣಿ ಹಾಕೊಂಡಿದ್ದಾರೆ, ಅದು ವಿಡಿಯೋ ಇದು. ನಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಮಾಡಿರೋ ವಿಡಿಯೋ ಇದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಮಿಟ್ಟು ಮಿಟ್ಟು,
ಗೊತ್ತಾಯ್ತು.
ಈಗ ನಾವು ಸುಮ್ಮನೆ ಅವ್ರಂಗ್ ಕೊಡೋದು ಅದೊಂದು ಅರ್ಧ
ಹಾಯ್ ಮಿಟ್ಟು ಮಿಟ್ಟು ಮಿಟ್ಟು.
ಅದೇ ಹೇಳೋದು, ನೀವು ಐತೆಪ್ಪ ಇಂಥ ಜಾಗದಲ್ಲಿ ಐತೆ ಹೋಗಿ ಅನ್ನಿ, ಈ ತಲೆ ಮೇಲೆ ಹಾಕೊಂಬರ್ರಿ ಅಂತ ಹೋಗಿ ಅನ್ನಿ, ಹೋಗ್ತಾರೆ, ನೋಡಿ ಕೊಡ್ತಾರೆ.
ಅಂತ. ಅದೇ ಹ್ಮ್ ಇಂಥದ್ದು ಅವರೇ ಅವರೇ ನೋಡಿ ಔಷಧಿ ಕೊಡ್ತಾರೆ ಅಂತ ಹೇಳ್ಬೇಕು.
ಅಲ್ಲಿಗೆ ಬಂದರೆ ದುಡ್ಡು ಯಾಕೆ?